ಇಪ್ಪತ್ನಾಲ್ಕನೇ ಇಸ್ವಿಲಿ ಮಂಡ್ಯದಲ್ಲಿ sir Baba Saheb doctor B R Ambedkar ಅವ್ರ ಜಯಂತಿ ಕಾರ್ಯಕ್ರಮ ಇತ್ತು. ಜಿಲ್ಲಾಡಳಿತದಿಂದ ನನ್ನ ಪ್ರಧಾನ ಭಾಷಣಕ್ಕೆ ಕರೆಸಿದ್ರು. ನಾನಲ್ಲಿ ಮಾತಾಡ್ಬೇಕಾದ್ರೆ ಭಾರತದಲ್ಲಿ ಜಾತಿಯ ಕಾರಣಕ್ಕಾಗಿ, ನಾನು ಯಾಕೆಂದ್ರೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು, ವಕೀಲರು, ಡಾಕ್ಟರ್ಸ್ ಇರೋ ಕಾರಣಕ್ಕಾಗಿ ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ಬೇಕು ಅಂತ ತೀರ್ಮಾನ. ಅಲ್ಲಿ ಮಾತಾಡ್ಬೇಕಾದ್ರೆ ನಾನು ಏನ್ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಭಾರತದಂತಹ ಜಾತಿ ವ್ಯವಸ್ಥೆಯ ದೇಶದಲ್ಲಿ ಜಾತಿಯ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಸ್ವಾತಂತ್ರ್ಯ ಬಂದು ನಾವು ಎಪ್ಪತ್ತು ವರ್ಷ ಕಳೆದಿದ್ದು, ಸಂವಿಧಾನ ನಮ್ಗೆ ಎಲ್ಲ ಹಕ್ಕು ಅಧಿಕಾರಗಳನ್ನ ಕೊಟ್ಟಿದ್ದಾಗಿ ಕೂಡ, ರಕ್ಷಣೆ ಇದ್ದಾಗಿ ಕೂಡ, ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಜಾತಿಯ ಕಾರಣಕ್ಕಾಗಿ ಭಾರತದಲ್ಲಿ ದಲಿತರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಶೋಷಣೆ, ದಬ್ಬಾಳಿಕೆ, ಅಟ್ರಾಸಿಟೀಸ್ಗಳ ಬಗ್ಗೆ ನಾನು ತುಂಬಾ ಭಾವನಾತ್ಮಕವಾಗಿ ಮಾತಾಡಿದೆ. ನಾನೇನು ಪುರಾಣ ಹೇಳಲಿಲ್ಲ. ಕೇಂದ್ರ ಸರ್ಕಾರ ಏನು ನ್ಯಾಷನಲ್ ಕ್ರೈಮ್ ಬ್ಯೂರೋ ರಿಪೋರ್ಟ್ ಏನಿತ್ತು, ಆ ರಿಪೋರ್ಟ್ ಆಧಾರದ ಮೇಲೆ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಕಾರ್ಯಕ್ರಮ ಆದ್ಮೇಲೆ ಸರ್, ಕಾರ್ಯಕ್ರಮ ಮುಗಿಸ್ಕೊ ಬಂದ್ಬಿಟ್ಟೆ. ಅವ್ರಿಗೆ ಕೆಲವೆಲ್ಲ ಮೇಲ್ವರ್ಗದ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಒಂದು ಪ್ರಶ್ನೆ ಕೇಳಿದ್ರಂತೆ, ಅಲ್ಲ ದೀಪಕ್ ಅವ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಆದ್ರೆ ಅವ್ರು ಹೇಳೋಷ್ಟು ಜಾತಿ ಇದೆಯಾ, ಅವ್ರು ಹೇಳುವಷ್ಟು ಕ್ರೌರ್ಯ ನಡೀತಾ ಇದೆಯಾ, ನಮ್ಗೇನೋ ಹಾಗೆ ಅನ್ಸಲ್ಲ ಅಂತ ಹೇಳಿದ್ರು. ಅವ್ರು ಮಾತಾಡ್ದಷ್ಟು ಭಾವೋದ್ವೇಗ ಇದೆಯಲ್ಲ, ಆ ಭಾವೋದ್ವೇಗದಷ್ಟು ಕ್ರೌರ್ಯ ಜಾತಿಯ ಕಾರಣಕ್ಕಾಗಿ ಈ ದೇಶದಲ್ಲಿ ಇಲ್ಲ ಅಂತ ಮಾತನ್ನ ಹೇಳಿದ್ರು. ಮಾರನೆಗೆ ನನ್ಗೆ ಫೋನ್ ಮಾಡಿ ಹೇಳಿದ್ರು, ಅಣ್ಣ ನೀವು ಮಂಡ್ಯದಲ್ಲಿ ಬಂದು ಇಷ್ಟೆಲ್ಲ ಮಾತಾಡ್ಬಿಟ್ಟು ಹೋದ್ರಿ, ಅಲ್ಲೆಲ್ಲ ಅಧಿಕಾರಿ ವರ್ಗ ಆಗಿರ್ಬೋದು ಅಥವಾ ರಾಜಕೀಯ ವರ್ಗ ಆದವರು ಒಂದ್ ಸ್ವಲ್ಪ ಕಣ್ ಕೆಂಪಗೆ ಮಾಡ್ಕೊಬಿಟ್ಟಿದ್ದಾರೆ, ನೀವು ಕೆಲವರು ಅದನ್ನ ನಂಬಕ್ಕೆ ರೆಡಿ ಇಲ್ಲ, ನೀವು ಸತ್ಯವನ್ನ ಹೇಳ್ತಾ ಇದ್ದೀರಿ, ಅವ್ರು ನಂಬಕ್ಕೆ ರೆಡಿ ಇಲ್ಲ ಅಂತಂದ್ರು. ಇರ್ಲಿ ಬಿಡಿ, ಸತ್ಯ ತಡವಾಗಿ ಗೊತ್ತಾಗುತ್ತೆ, ನಾವು ಆತ್ಮವಂಚನೆ ಮಾಡ್ಕೊಳ್ಳೋದು ಬೇಡ, ಸತ್ಯವನ್ನ ಮಾತಾಡಿದ್ದೀನಿ, ಸುಮ್ಮನಾಗ್ಬಿಟ್ಟೆ. ಅದಾದ ನಲವತ್ತೆಂಟು ಗಂಟೆಗಳಲ್ಲಿ ವರುಣಾ ಗ್ರಾಮದಲ್ಲಿ ಬಾಬಾ ಸಾಹೇಬ್ರವರ ಕಟ್ಔಟ್ಗೆ ಫ್ಲೆಕ್ಸ್ ಅನ್ನ ಕಟ್ ಮಾಡಿ ಚಪ್ಪಲಿ ಹಾರ ಹಾಕಿ ಮಲವನ್ನ ಎರಚಿ ಕ್ರೌರ್ಯವನ್ನ ಮೆರೆದಿದ್ರು. ಆ ಸುದ್ದಿ ಬಂದಿತ್ತು. ಆಗ ನಮ್ಮ ಸೋಮಶೇಖರ್ ಕೆರಗೋಡ್ ಅವರು ತಗೊಂಡೋಗ್ಬಿಟ್ಟು, ತಗೊಳ್ಳಿ ಸರ್, ದೀಪಕ್ ಅವ್ರು ಮಾತಾಡಿದ್ಕೆ ಸಾಕ್ಷಿ ಸಿಕ್ತು, ತಗೊಳ್ಳಿ ಸರ್ ಅಂತ ಕೊಟ್ರು. ನಾವು ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ನಡೆದಂತ ಮರ್ಯಾದೆಗೇಡು ಹತ್ಯೆ ಪ್ರಕರಣದಿಂದ ಅಥವಾ ಬಿಸಿ ಊಟ ಮಾಡುವ ಮಹಿಳೆ ದಲಿತಳು ಅನ್ನೋ ಕಾರಣಕ್ಕಾಗಿ ಮಕ್ಕಳನ್ನ ಶಾಲೆಗೆ ಇಂದಾನೇ ಬಿಡಿಸ್ಬಿಡ್ಬೋದಂತ ವ್ಯವಸ್ಥೆ ಇವತ್ತಿಗೂ ಕೂಡ ಇದೆ. ಸ್ವಾತಂತ್ರ್ಯ ಬಂದಾಗಿದೆ, ಸಂವಿಧಾನ ಇದೆ, ನಾವೆಲ್ಲ ಶಿಕ್ಷಿ ಸುಶಿಕ್ಷಿತರಾಗಿದ್ದೇವೆ, ನಮ್ಗೆಲ್ಲ ರಾಜಕೀಯ ಅಧಿಕಾರ ಸಿಗ್ತಾ ಇದೆ, ನಾವೆಲ್ಲ ಕೂಡ ಕಾರ್ಯಾಂಗದಲ್ಲಿ ಉನ್ನತ ಸ್ಥಾನಗಳನ್ನು ಏರಿದ್ದೀವಿ, ಶಾಸಕಾಂಗದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸ್ಥಾನದವರೆಗೆ ಏರಿದ್ದೇವೆ. ಅಥವಾ ಇವತ್ತು ನಾವು ಕಾರ್ಯ ಕಾರ್ಯಾಂಗದಲ್ಲಿ ನಾವು ಇವತ್ತು ಒಬ್ಬ ಪಿ ಸಿ ಇಂದ ಡಿ ಸಿ ವರೆಗೆ ನಾವು ಅಧಿಕಾರವನ್ನ, ಕಾರ್ಯದರ್ಶಿಗಳ ಅಧಿಕಾರನ ಅಲಂಕರಿಸಿದ್ದೇವೆ. ಅಥವಾ ನ್ಯಾಯಾಂಗದ ವ್ಯವಸ್ಥೆ ಒಳಗಡೆ ಒಬ್ಬ ನ್ಯಾಯವಾದಿಯಿಂದ ಸುಪ್ರೀಂ ಕೋರ್ಟ್ ಜಡ್ಜ್ ವರೆಗೂ ನಮ್ಗೆ ಹಕ್ಕು ಮತ್ತೆ ಅಧಿಕಾರಗಳು ಬಾಬಾ ಸಾಹೇಬ್ರ ಕಾರಣಕ್ಕಾಗಿ ನಮ್ಗೆ ಸಿಕ್ಕಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಮಾನರಾಗಿದ್ದೇವೆ. ಆ ಪತ್ರಿಕೋದ್ಯಮಕ್ಕೆ ಬರೋದಾದ್ರೆ ಒಬ್ಬ ಪೇಪರ್ ಹಾಕೋ ಹುಡುಗನಿಂದ ಹಿಡಿದು ಸಂಪಾದಕನ ಲೆವೆಲ್ವರೆಗೂ ಪತ್ರಕರ್ತರು ತಲುಪಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ ಜಾತೀಯತೆ ಹೋಗ್ಬಿಟ್ಟಿದೆ, ಅಸಮಾನತೆ ಹೋಗ್ಬಿಟ್ಟಿದೆ, ಅಸ್ಪೃಶ್ಯತೆ ಹೋಗ್ಬಿಟ್ಟಿದೆ ಅಂತೇಳಿ ನಾವು ನಿದ್ದೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಜಾತಿ ಪ್ರಜ್ಞಾಪೂರ್ವಕವಾಗಿ ಈಗ ಜಾಸ್ತಿ ಆಗ್ತಾ ಇದೆ. ಆ ಕಾಲ ಒಂದಿತ್ತು, ಜನರಿಗೆ ಅಜ್ಞಾನಿಗಳಾಗಿದ್ರು, ತಿಳುವಳಿಕೆ ಇರಲಿಲ್ಲ, ಅಕ್ಷರ ಅಕ್ಷರದ ಜ್ಞಾನ ಇರಲಿಲ್ಲ, ಇತಿಹಾಸವನ್ನ ಓದ್ಕೊಂಡಿರ್ಲಿಲ್ಲ, ತಿಳುವಳಿಕೆ ಹೇಳುವಂತ, ಜಾಗೃತಿ ಮೂಡಿಸುವಂತ, ಅರಿವನ್ನ ಹೇಳುವಂತ ಜನಸಮುದಾಯ ನಮ್ಮ ನಡುವೆ ಇರಲಿಲ್ಲ. ಹಾಗಾಗಿ ಜನ ಜಾತಿಯನ್ನ, ಧರ್ಮವನ್ನ, ಕಂದಾಚಾರವನ್ನ, ಮೌಢ್ಯವನ್ನ ನಂಬುವಂತ ಕಾಲ ಇತ್ತು. ಆದ್ರೆ ಇವತ್ತು ಎಲ್ಲವೂ ಇದ್ದು ಜನರು ಪ್ರಜ್ಞರ ಪ್ರಜ್ಞಾವಂತರಾಗಿ ಸುಶಿಕ್ಷಿತರಾಗಿ ಎಲ್ಲ ಸ್ತರಗಳಲ್ಲಿ ಇದ್ಕೊಂಡು ಕೂಡ ಜಾತಿ ಇಲ್ಲ ಅನ್ನೋದು ಗೊತ್ತಿದ್ರು ಕೂಡ, ದೇವರಿಲ್ಲ ಅಂತ ಗೊತ್ತಿದ್ರು ಕೂಡ ಮತ್ತೆ ಮತ್ತೆ ಪ್ರಜ್ಞಾಪೂರ್ವಕವಾಗಿ ಜಾತಿಯ ಕಾರಣಕ್ಕಾಗಿ ನಾವು ಎಷ್ಟೇ ಎತ್ತರದಲ್ಲಿದ್ರು ನಾವು ಅದೇ ಶೋಷಣೆಯನ್ನ ಬೇರೆ ಬೇರೆ ರೂಪಾಂತರಗಳಲ್ಲಿ ಅನುಭವಿಸ್ತಾ ಇದೀವಿ. ಅದೆಲ್ಲರಿಗೂ ಇಲ್ಲಿ ಗೊತ್ತಿದೆ. ಆ ಕಾರಣಕ್ಕಾಗಿ ಬಾಬಾ ಸಾಹೇಬರು ಪತ್ರಕರ್ತರಾಗಿ ಏನು ಮೂಕನಾಯಕ ಅಂತ ಪತ್ರಿಕೆ ಮಾಡಿದ್ರು, ಆ ಪತ್ರಿಕೆಯಲ್ಲಿ ಒಂದು ಎಡಿಟೋರಿಯಲ್ ಬರ್ದಿದ್ದಾರೆ. ಮೂಕನಾಯಕ ಪತ್ರಿಕೆಯಲ್ಲಿ ಎಡಿಟೋರಿಯಲ್ ಅಲ್ಲಿ ಮೊದಲನೇ ಎಡಿಟೋರಿಯಲ್ ಏನ್ ಬರ್ತಾರೆ, ಭಾರತದ ಜಾತಿ ವ್ಯವಸ್ಥೆ ಹೇಗಿದೆಯಪ್ಪ ಅಂತೇಳಿ ತುಂಬಾ ಸರಳವಾಗಿ ಬರ್ದಿದ್ದಾರೆ. ಏನ್ ಹೇಳ್ತಾರೆ ಅವರು? ಭಾರತದ ಜಾತಿ ವ್ಯವಸ್ಥೆ ಶ್ರೇಣಿ ಮತ್ತು ಏಣೀಕೃತ ವ್ಯವಸ್ಥೆ ಒಳಗಡೆ ಇದೆ. ಶ್ರೇಣಿ ಮತ್ತು ಏಣೀಕೃತ ವ್ಯವಸ್ಥೆಯಲ್ಲಿದೆ. ಇದು ಒಂದು ಬಹುಮಾಡಿ ಕಟ್ಟಡ ಇದ್ದಂಗೆ ಅಂತ ಹೇಳ್ತಾರೆ ಅವರು. ಜಾತಿ ವ್ಯವಸ್ಥೆ ಭಾರತದಲ್ಲಿ ಇದೊಂದು ಬಹುಮಾಡಿ ಕಟ್ಟಡ ಇದ್ದಂಗೆ. ನಾನು ಇವತ್ತಿನ ಕಾಲಘಟ್ಟಕ್ಕೆ ಹೇಳ್ಬೇಕಂತಂದ್ರೆ ನಾವು ಅಪಾರ್ಟ್ಮೆಂಟ್ಗಳಂತ ಹೇಳ್ತೀವಲ್ಲ ಹಾಗೆ ಹಾಗೆ ಇದೆ ಮಹಾ ಬಹುಮಾಡಿ ಕಟ್ಟಡ. ಅಂದ್ರೆ ವಿಚಿತ್ರ ಏನಪ್ಪಾ ಅಂದ್ರೆ, ಇಲ್ಲಿ ನಾವು ಬಹುಮಾಡಿ ಕಟ್ಟಡಗಳು ನಮ್ಗೆ ಏನು ಇವತ್ತು ಅಪಾರ್ಟ್ಮೆಂಟ್ಗಳಿದೆ, ಆ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಮಹಡಿಯಿಂದ ಮತ್ತೊಂದು ಮಹಡಿಗೆ ಅಥವಾ ಮೇಲ್ಗಡೆ ಮಹಡಿಯಿಂದ ಕೆಳಗಡೆ ಮಹಡಿಗೆ ನಾವು ಕೆಳಗಡೆ ಬರ್ಲಿಕ್ಕೆ ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಮೆಟ್ಲಿರ್ತದೆ, ಲಿಫ್ಟ್ ಇರ್ತದೆ. ಆದ್ರೆ ಭಾರತದ ಜಾತಿ ವ್ಯವಸ್ಥೆ ಒಳಗಡೆ ಅಂಬೇಡ್ಕರ್ ಹೇಳ್ತಾರೆ, ಬಹುಮಾ ಮಹಡಿಯ ಈ ಜಾತಿ ವ್ಯವಸ್ಥೆ ಒಳಗಡೆ ಒಂದ ಮಹಡಿಯಿಂದ ಮತ್ತೊಂದು ಮಹಡಿಗೆ ಹೋಗ್ಲಿಕ್ಕೆ ಮೆಟ್ಟಿಲುಗಳೇ ಇಲ್ದಿರೋ ಹಾಗೆ ಈ ಜಾತಿ ವ್ಯವಸ್ಥೆ ರಚನೆ ಆಗಿದೆ. ಯಾವ ವ್ಯಕ್ತಿ ಮೊದಲನೇ ಮಹಡಿಯಲ್ಲಿ ಹುಟ್ಟುತ್ತಾನೋ ಅವನು ಅದೇ ಮೊದಲನೇ ಮಹಡಿಯ ಎಲ್ಲ ಅನುಕೂಲಗಳನ್ನ, ಗೌರವವನ್ನ, ಘನತೆಯನ್ನ ಸ್ವೀಕಾರ ಮಾಡಿಕೊಂಡು ಅಲ್ಲೇ ಸತ್ತೋಗ್ಬಿಡ್ತಾನೆ. ಅವನಿಗೆ ಎರಡನೇ ಮಹಡಿಗೆ, ಮೂರನೇ ಮಹಡಿಗೆ ಅಥವಾ ನಾಲ್ಕನೇ ಮಹಡಿಗೆ ಬರ್ಲಿಕ್ಕೆ ಅವಕಾಶನೇ ಇಲ್ಲ. ಹಾಗೇನೆ ನಾಲ್ಕನೇ ಮಹಡಿಲಿ ಕೆಳ ಮಹಡಿಯಲ್ಲಿ ಯಾರು ಹುಟ್ಟುತ್ತಾನಲ್ಲ ಅವನು ಎಷ್ಟೇ ಬುದ್ಧಿವಂತನಾಗಿರ್ಲಿ, ಶ್ರೇಷ್ಠನಾಗಿರ್ಲಿ, ಅವನು ಎರಡನೇ ಮಹಡಿಗೆ, ಮೂರನೇ ಮಹಡಿಗೆ, ಮೊದಲನೇ ಮಹಡಿಗೆ ತಲುಪಕ್ಕೆ ಆಗೋದಿಲ್ಲ. ಇದು ಭಾರತದ ಜಾತಿ ವ್ಯವಸ್ಥೆ ಅಂತ. Sundar Raj sir D C P ಆಗಿದ್ದಾರೆ, ದೀಪಕ್ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿದ್ದಾನೆ, ನಮ್ಮ Raviprasad sir A C P ಆಗಿದ್ದಾರೆ.
ನಮ್ಮನ್ನ ಈ ವ್ಯವಸ್ಥೆ ಶ್ರೇಷ್ಠ ಕುಲದವರು ಒಪ್ಕೊಳಕ್ ರೆಡಿ ಇದೆಯಾ? ನಮ್ಮನ್ನೇನಾದ್ರೂ ಅಥವಾ ಮಾದೇಶ್ ಸರ್ ಡೈರೆಕ್ಟರ್ ಆಗಿ ಡಾಕ್ಟರ್ ಅಂಬೇಡ್ಕರ್ ಯೂನಿವರ್ಸಿಟಿಗೆ ಡೈರೆಕ್ಟರ್ ಆಗಿ ಬಂದು ಕೆಲಸ ಮಾಡಿದಂಥವ್ರು, ಆ ಕಾರಣಕ್ಕಾಗಿ ಅವರು ಮೊದಲೇ ಮಹಡಿಯನ್ನು ಹತ್ಲಿಕ್ಕೆ ಸಾಧ್ಯ ಇದೆಯಾ? ಮೊದಲೇ ಮಹಡಿಯಲ್ಲಿ ಅವ್ರಿಗೆ ಜಾಗ ಇದೆಯಾ? ಮೊದಲೇ ಮಹಡಿಯಲ್ಲಿ ಅವ್ರಿಗೆ ಮನ್ನಣೆಯ ಸ್ಥಾನಮಾನಗಳಿದ್ಯಾ? ಮೊದಲ ಮಹಡಿಯಲ್ಲಿ ಹುಟ್ಟಿದವರಿಗೆ ಸಿಗುವಂತ ಎಲ್ಲ ಗೌರವಗಳು ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಬಾಬಾ ಸಾಹೇಬ್ರು ಆ ದುಡಿಮೆ, ಶ್ರಮ ಇದೆಯಲ್ಲ, ಆ ಶ್ರಮದಿಂದ ಇವತ್ತೇನಾದ್ರೂ ನಾವು ಸಂವಿಧಾನವನ್ನ ಪಡ್ಕೊಳ್ದೇ ಇದ್ದಿದ್ರೆ, ಅದನ್ನ ಅಂಬೇಡ್ಕರ್ ಅವರೇ ಬರೀದೇ ಇದ್ದಿದ್ರೆ ನಾವು ಇವತ್ತಿಗೂ ಕೂಡ ನಮ್ಮ ದಲಿತರ ಬದುಕು ಸ್ಥಿತಿ ಹೇಗಿರ್ತಾ ಇತ್ತು ಅಂತೇಳಿ ನಾವು ಕಲ್ಪನೆನೂ ಕೂಡ ಮಾಡ್ಕೊಳ್ಳಿಕ್ಕಾಗೋದಿಲ್ಲ.